Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕರ್ವಾಲೋ. ಪ್ರಸ್ತುತಿ Dr C K ಮಂಜುನಾಥ್.
ಕರ್ವಾಲೋ ಅಂತಂತಾನೆ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಪುಸ್ತಕ ಪೂರ್ಣಚಂದ್ರ ತೇಜಸ್ವಿ ಅವರಿಂದ ಮೂಡಿ ಬಂದಿರತಕ್ಕಂಥ ಒಂದು ಪ್ರಮುಖ ಕಾದಂಬರಿ. ನಮಗೆ ತಿಳಿದಿರೋ ಹಾಗೆ ತೇಜಸ್ವಿ ಅವರು ಒಬ್ಬ ಒಳ್ಳೆಯ ಲೇಖಕರು, ಕಾದಂಬರಿಗಾರರು, ಛಾಯಾಗ್ರಾಹಕರು, ಪಕ್ಷಿ ವಿಜ್ಞಾನಿ, ಪ್ರಕಾಶಕರು, ವರ್ಣಚಿತ್ರಕಾರರು ಮತ್ತು ಪರಿಸರವಾದಿಗಳು. ಕನ್ನಡ ಸಾಹಿತ್ಯಕ್ಕೆ ನವ್ಯ ಕಾಲದಲ್ಲಿ ಉತ್ತಮ ಪ್ರಭಾವ ಬೀರಿದವರು ಮತ್ತು ಬಂಡಾಯ ಸಾಹಿತ್ಯವನ್ನು ಉದ್ಘಾಟಿಸಿದವರು. ಎಲ್ಲರಿಗೂ ತಿಳಿದರ ಹಾಗೆ ರಾಷ್ಟ್ರಪತಿ ಕುವೆಂಪು ಇವರ ತಂದೆಯವರು. ಇವರ ಶಿಕ್ಷಣವನ್ನ ಮೈಸೂರಿನಲ್ಲಿ ಮುಗಿಸಿದ್ರು ಕೂಡ ಸಣ್ಣ ಕವಿತೆಗಳು, ಕತೆಗಳು, ಕಾದಂಬರಿಗಳು, ಪ್ರವಾಸ ಸಾಹಿತ್ಯ, ನಾಟಕಗಳು ಮತ್ತು ವೈಜ್ಞಾನಿಕ ಕಾದಂಬರಿಗಳನ್ನ ಅತಿ ಚಿಕ್ಕ ವಯಸ್ಸಿನಲ್ಲೇ ಬರೆಯುವಂತ ಒಂದು ಬರವಣಿಗೆಯನ್ನು ಬೆಳೆಸ್ಕೊಳ್ತಾರೆ. ಇನ್ನು ಹಲವಾರು ಇಂಗ್ಲಿಷ್ ಪುಸ್ತಕಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇವರು ಮಾಡಿದಂಥ ಅನುವಾದಗಳಲ್ಲಿ ಕೆನೆತ್ ಆಂಡರ್ಸನ್ ಅವರ ಬೇಟೆಯ ದಂಡಯಾತ್ರೆಗಳ ಸರಣಿಗಳು ಮತ್ತು ಹೆನ್ರಿ ಚಾರಿಯರ್ ಅವರ ಪಾಪಲ್ಸನ್ ಸೇರಿವೆ. ಇವು ಕನ್ನಡ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರು ಆಗಿದ್ದಾರೆ ಇವರು ಮತ್ತು ಪಂಪ ಪ್ರಶಸ್ತಿಯ ಪುರಸ್ಕೃತರು ಕೂಡ ಆಗಿದ್ದಾರೆ. ಕರ್ವಾಲೋ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಒಂದು ಹಾರುವ ಓತಿಯ ಹಿಂದೆ ಓಡುವಂಥ ಒಬ್ಬ ವಿಜ್ಞಾನಿಯ ಕಥೆ ಇದು. ತೇಜಸ್ವಿ ಅವರು ಕೂಡ ಇದರಲ್ಲಿ ಒಂದು ಪಾತ್ರವನ್ನು ನಿಭಾಯಿಸ್ತಾರೆ. ಒಂದು ಕಗ್ಗಾಡಿನ ಹಳ್ಳಿ ಕೊಂಪೆಯೊಂದರಲ್ಲಿ ನಡೆಯುವಂಥ ಘಟನೆಯನ್ನು ಸವಿಸ್ತಾರವಾಗಿ ವರ್ಣಿಸ್ತಾರೆ. ಇದರಲ್ಲಿ ಬರುವಂಥ ಪಾತ್ರಗಳು ಮಂದಣ್ಣ, ಪ್ರಭಾಕರ, ಎಂಟ, ಕರಿಯಪ್ಪ ಇಂಥ ಹಲವಾರು ವ್ಯಕ್ತಿಗಳು ವಿಜ್ಞಾನಿ ಕರ್ವಾಲೋ ಜೊತೆ ಕಾಲಜ್ಞಾನಿಯಾಗಿ ಕೆಲಸ ಮಾಡುವಂಥ ಒಂದು ಅಚ್ಚರಿಯ ಕತೆ ಕರ್ವಾಲೋ ಆಗುತ್ತೆ. ನಮ್ಮೆಲ್ಲರ ನೆಚ್ಚಿನ ಬರಹಗಾರರಾದಂಥ ತೇಜಸ್ವಿಯವರು ಈ ಕೃತಿಯಲ್ಲಿ ಒಬ್ಬ ನಿರೂಪಕರಾಗಿ ಕೆಲಸ ಮಾಡ್ತಾ ತನ್ನ ಸಾಹಸಮಯವಾದಂಥ ಯಾನವನ್ನು ಪರಿಚಯಿಸ್ತಾರೆ. ಇವರ ಆಧುನಿಕ ಪ್ರಪಂಚದ ಸಂತರೆ ಅಂತ ಕೂಡ ಇದರಲ್ಲಿ ತಿಳ್ಕೊಳಕ್ಕಾಗತ್ತೆ. ಮಲೆನಾಡಿನ ಪರಿಚಯ ಇವರಿಗೆ ಎಷ್ಟರ ಮಟ್ಟಿಗೆ ಇತ್ತು ಅನ್ನುವಂಥದ್ದು ಈ ಒಂದು ಕಾದಂಬರಿಯಲ್ಲಿ ಎಳೆ ಎಳೆಯಾಗಿ ನಮ್ಮ ಕಣ್ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಅಲ್ಲಿರುವಂಥ ಹೂಗಳು, ಕಾಡಿನ ವಿಸ್ತಾರತೆ, ಜನಜೀವನ, ಕಷ್ಟ ಕಾರ್ಪಣ್ಯಗಳು ಇವೆಲ್ಲವನ್ನ ಹಾಸ್ಯ ರೂಪದಲ್ಲಿ ಜನರ ಮನ ಮುಟ್ಟುವಂತೆ ನಮಗೆ ತಲುಪಿಸಿದ್ದಾರೆ. ಧರ್ಮ, ಧ್ಯಾನ, ತಪಸ್ಸುಗಳು ಮಾತ್ರನೇ ನಮಗೆ ಸಾಕ್ಷಾತ್ಕಾರ ಕೊಡಲ್ಲ. ವಿಜ್ಞಾನದ ದಿಕ್ಕಿನಲ್ಲಿ ಕೂಡ ನಡೆದು ಬಂದರೆ, ವಿಜ್ಞಾನವನ್ನು ಒಂದು ಅಪ್ರತಿಮ ಶಕ್ತಿಯಾಗಿ ನಾವು ಅಳವಡಿಸ್ಕೊಳ್ಳೋದಾದರೆ ಅಲ್ಲೂ ಕೂಡ ಸಾಕ್ಷಾತ್ಕಾರ ಪಡಿಬಹುದು ಅನ್ನುವಂಥದ್ದು ಈ ಕೃತಿ ಎತ್ತಿ ಎತ್ತಿ ಸಾರುತ್ತೆ. ಕನ್ನಡದ ಎಲ್ಲ ಕಾದಂಬರಿಗಳಿಗೆ ಹೋಲಿಸಿದ್ರೆ ಇದೊಂದು ವಿಭಿನ್ನವಾದಂಥ ಕೃತಿ. ಇದು ನಾನಾ ಭಾಷೆಗಳಲ್ಲಿ ಮುದ್ರಣ ಆಗಿದೆ. ಈ ಕಾದಂಬರಿ ಇಂಗ್ಲೀಷಲ್ಲಿದೆ, ಹಿಂದಿ, ಮರಾಠಿ, ಮಲಯಾಳಂ ಮತ್ತು ಜಪಾನಿ ಭಾಷೆಗಳಲ್ಲಿ ಕೂಡ ಪ್ರಕಟ ಆಗಿದೆ. ತಮ್ಮ ನಿತ್ಯದ ದಿನಚರಿ ಹೇಗಿತ್ತೋ ಆ ಇಡೀ ದಿನಚರಿಯನ್ನು ಕರ್ವಾಲೋ ಅಲ್ಲಿ ಇವರು ಎಳೆ ಎಳೆಯಾಗಿ ತಿಳಿಸ್ತಾ ಹೋಗ್ತಾರೆ. ಇವರು ಹುಟ್ಟಿ ಹಾಕಿದಂಥ ಆ ಒಂದು ಮಂದಣ್ಣ ಮತ್ತು ಕೀಟ ವಿಜ್ಞಾನಿ ಕರ್ವಾಲೋ, ಛಾಯಾಗ್ರಾಹಕರಾದಂಥ ಪ್ರಭಾಕರ, ಆ ಬಿರಿಯಾನಿ ಕರಿಯಪ್ಪ ಇವರುಗಳ ಮಧ್ಯೆ ನಡೆಯುವಂಥ ಸರಸ ಸಲಾಪಗಳ ವಿಚಾರಗಳನ್ನು ತುಂಬ ಚೆನ್ನಾಗಿ ಮಂಡಿಸ್ತಾರೆ. ಮಂದಣ್ಣನ ಮದುವೆ ಪ್ರಸಂಗ ಅಂತೂ ಎಷ್ಟು ಓದ್ತೀವೋ ಅಷ್ಟು ನಮಗೆ ಖುಷಿಯನ್ನು ಕೊಡ್ತಾ ಹೋಗುತ್ತೆ. ಇನ್ನು ಬಿರಿಯಾನಿ ಕರಿಯಪ್ಪ ಕಂಡ್ ಕಂಡ ಪ್ರಾಣಿಗಳನ್ನೆಲ್ಲ ಹೊಡೆದು ತಿನ್ನುವಂಥ ಚಪಲ, ಮನೆಗೆಲಸಗಾರ ಪ್ಯಾರನಿಗೆ ಇರ್ತಕ್ಕಂಥ ಮಂದಬುದ್ಧಿ, ಇನ್ನು ಅವರುಗಳು ಬೈದ್ಕೊಳ್ಳೋ ಅಂಥ ಪದಗಳು, ಆ ದೃಷ್ಟಾಂತಗಳು, ಇವೆಲ್ಲ ನಮ್ಮನ್ನು ನಗುವಿನಲ್ಲಿ ಮುಳುಗಿಸಿ ತೇಲುತ್ತೆ. ಮಂದಣ್ಣನ ಮನೆಯಲ್ಲಿ ಹಂದಿ ಮಾಂಸದ ಅಡುಗೆ ಮಾಡಲು ಬೆಳಿಗ್ಗೆ ಹಂದಿಗಳನ್ನು ಎಳೆದುಕೊಂಡು ಹೋಗ್ತಾ ಇರುವಾಗ ಎದ್ದು ಕೂತ್ಕೊಳ್ಳೋ ಅಂಥ ಪ್ಯಾರ ಹೇಳ್ತಾನೆ, ತುತ್ತೇರಿ ಸುವರ್ಕೋ ಬೊಂಡ ಅನ್ನುವಂಥ ಈ ಪದ ಏನಿದೆ ಇಡೀ ಕರ್ವಾಲೋನಲ್ಲಿ ಪ್ರೇಕ್ಷಕರನ್ನ, ಓದುಗರನ್ನ ಮತ್ತೆ ಮತ್ತೆ ಆ ಪುಟಗಳನ್ನು ತೆಗೆದು ಓದೋ ಹಾಗೆ ಮಾಡುತ್ತೆ. ಅಷ್ಟೊಂದು ನಗುವನ್ನು ತುಂಬುತ್ತೆ.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರ ಕರ್ವಾಲೋ. ಪ್ರಸ್ತುತಿ Dr C K ಮಂಜುನಾಥ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.